ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು. ಮತ್ತೆ ನಿಮಗೆ ಒಂದು ಒಳ್ಳೆಯ ವಿಷಯನ ಮುಟ್ಟಿಸ್ಬೇಕು ಅಂತ ನನ್ನ ಒಂದು ಪ್ರಯತ್ನ. ನಾನು ಹಾಗೆ ಮನೆಗಳ ಬಗ್ಗೆ ರಿಸರ್ಚ್ ಮಾಡಬೇಕಾದ್ರೆ ಹೇಗಿರಬೇಕು ಒಂದು ಮನೆ ಅಂತಂದರೆ, ಒಂದು ಪುಟ್ಟ ಗೂಡು ಹೇಗಿರಬೇಕು ಅಂತ ಹೊರಟಾಗ ಅನೇಕ ವಿಷಯಗಳು ನನ್ನ ಕಣ್ಣಿಗೆ ಬೀಳ್ತಾ ಹೋಯಿತು. ಈ ಚಿತ್ರದಲ್ಲಿ ನೋಡ್ತೀರಾ, ಮನೆ ಸುಮಾರು 200ರಿಂದ 300 ವರ್ಷದ ಮನೆಗಳು ಇರ್ಬೋದು. ಅವತ್ತೆಲ್ಲ ಮನೆ ಕಟ್ಟಬೇಕು ಅಂತಂದರೆ ನಮ್ಮ ಮರಿ ಮೊಮ್ಮಕ್ಕಳು ಸಹ ಅದರಲ್ಲಿ ಆಡಿ ಬೆಳೀಬೇಕು. ಅದು ನಮ್ಮ ಅಜ್ಜ ಕಟ್ಟಿದ ಮನೆ, ನಮ್ಮ ಮುತ್ತಾತ ಕಟ್ಟಿದ ಮನೆ ಅಂತ ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ವಿ. ಎಲ್ಲ ಜನಾಂಗದವರು ಸೇರಿ ಆ ಪುಟ್ಟ ಒಂದು ಮನೆನ ನಿರ್ಮಾಣ ಮಾಡ್ತಾಯಿದ್ರು. ಸುಮಾರು ಒಂದು 20ರಿಂದ 30, 40, 50 ಜನಗಳವರೆಗೆ ಆ ಮನೆಗಳಲ್ಲಿ ವಾಸ ಮಾಡ್ತಾಯಿದ್ರು. ಒಟ್ಟು ಕುಟುಂಬಗಳಿತ್ತು. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ನಾವು ನಮ್ಮ ಮನೆಯವರು, ನಮ್ಮ ಮಕ್ಕಳು ಇರಲಿಕ್ಕೆ ಒಂದು ಸಣ್ಣದೊಂದು ಮನೆ ಬೇಕು ಅಂತೇಳಿ ಅದು ತುಂಬ ವೆಚ್ಚದಾಯಕವಾದ ಮನೆಗಳು ಅವೆಲ್ಲದನ್ನು ಸಹ ನಾವು ಕಾಣೋವಂಥದ್ದು. ಹಾಗಾಗಿ ನಾನು ಸಹ ಹುಡ್ಕೊಂಡು ಹೊರಟೆ. ಇದಕ್ಕೆ ಏನೋ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ, ಇವತ್ತೆಲ್ಲ ತುಂಬ ಥರ ಟೆಕ್ನಾಲಜಿಗಳು ಬಂದಿದೆ ಅಂಥೇಳಿ ಹೊರಟಂಥದ್ದು. ಹೀಗೆ ಚಿತ್ರದಲ್ಲಿ ಕಾಣಿಸ್ತಿದೆಯಲ್ಲ, ಈಗ ಅನೇಕ ಮನೆಗಳನ್ನು ನಾನು ನೋಡಿದಂಥದ್ದು. ಅಂದರೆ ಹಾಗೆ ನಾನು ಗೂಗಲ್ ಮಾಡಿದ್ದು, ಯೂಟ್ಯೂಬ್ನೆಲ್ಲ ಮಾಡಿದ್ದು, ಅದೆಲ್ಲ ಮಾಡ್ತಾ ಮಾಡ್ತಾ ಗೂಗಲ್ ಮಾಡಿದಾಗ ನನಗೊಂದು ಸುಂದರವಾದ ಮನೆ ಕಾಣಿಸ್ತು. ಫ್ಯಾಬ್ರಿಕೇಟೆಡ್ ಒಂದು ಹೌಸ್ ಅಂತೇಳಿ ಅಂತನೋ ರೆಡಿ ಹೌಸ್ ಅಂತನೋ ಒಂದು ವಾಕ್ಯ ಕಣ್ಣಿಗೆ ಬಿತ್ತು ನನಗೆ. ಸರಿ ಅಂತೇಳಿ ಅದನ್ನ ಯಾವ ಸಂಸ್ಥೆ ಅಂತೆಲ್ಲ ಹುಡುಕಿದಾಗ ಅದು ಆರ್ಯಾಂಬ ಅನ್ನೋ ಒಂದು ಸಂಸ್ಥೆ ಬೆಂಗಳೂರಿನಲ್ಲಿ ಗಜಾನನ ಅನ್ನೋರು ಅದನ್ನು ನಡೆಸ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಕಾಣಿಸ್ತಿರೋದು ಅದೇ ಮನೆ. ತುಂಬ ಕ್ಯೂಟಾಗಿತ್ತು, ತುಂಬ ಲಕ್ಷಣವಾಗಿತ್ತು ಮನೆ. ಸರಿ, ಇದ್ರ ಬಗ್ಗೆ ಆಸಕ್ತಿ ಅನ್ನಿಸ್ತು ನನಗೆ. ಯಾಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ ಹೇಳಿ ನಾನು ಅವ್ರನ್ನ ಸಂಪರ್ಕ ಮಾಡಿದೆ. ಆ ಸಂಪರ್ಕ ಮಾಡಿದಾಗ ಹೌದು, ಹೆಸರುಘಟ್ಟದ ಬಳಿ ಇರೋಂಥ ಒಬ್ಬರು ರಿಟೈರ್ಡ್ ಮಿಲಿಟ್ರಿ ಆಫೀಸರ್ಗೆ ಮನೇನ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಹಾಗೆ ಅನೇಕ ಕಡೆ ನಾವು ಮಾಡಿಕೊಟ್ಟಿದ್ದೀವಿ, ಬೆಂಗಳೂರಿನಲ್ಲಿ, ಮೈಸೂರು ಎಲ್ಲ ಕಡೆ. ನಾನು ನಿಮಗೆ ಸದ್ಯಕ್ಕೆ ಬೆಂಗಳೂರು ಹತ್ರದಲ್ಲಿ ಸಿಗುವಂಥದ್ದು ಈ ಮನೆ ಸಿಗುತ್ತೆ. ತೋಟದ ಮನೆ ಇದೆ ಇದು. ಬರ್ಬೋದು ನೀವು ನೋಡಲಿಕ್ಕೆ ಅಂತ ನಮ್ಮನ್ನು ಇನ್ವೈಟ್ ಮಾಡಿದರು. ಹಾಗೆ ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ ನಾವೆಲ್ಲ ಸೇರಿಕೊಂಡು ಭೇಟಿ ಮಾಡಲಿಕ್ಕೆ ಹೋದ್ವಿ. ತುಂಬ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಮನೆ ಮುಂದೆ ಒಂದು ಈಜುಕೊಳ ನಿರ್ಮಾಣ ಮಾಡಿದ್ದಾರೆ. ಅಕ್ಕಪಕ್ಕ ಒಂದು ಕಂಟೈನರ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ. ಮತ್ತು ಬೇರೆ ರೀತಿಯ ಒಂದು ಕಾರ್ ಶೆಡ್ಡನ್ನು ಮಾಡ್ಕೊಂಡಿದ್ದಾರೆ ಅಲ್ಲಿ ಕಾಣುವಂಥದ್ದು. ಹೀಗೆ ಅವ್ರಿಗೆ ಬೇಕಾದಂಗೆ ಅನುಕೂಲವಾಗಿ ಇರುವ 3.5 ಎಕರೆ ಜಾಗದಲ್ಲಿ ಒಂದು ಕ್ಯೂಟಾಗಿರೋ ಅಂಥ ಒಂದು ಮಾಡ್ಕೊಂಡಿದ್ದಾರೆ. ಅಲ್ಲಲ್ಲಿ 2 ಬೆಡ್ರೂಮ್ ಬರುತ್ತೆ, ಒಂದು ಹಾಲು, 2 ವಾಶ್ರೂಮು ಇದೆಲ್ಲ ಬರುತ್ತೆ.
ನಮಸ್ತೆ, ನಾನು ಹೇಗನ್ ಮತ್ತೆ Eshwaran p Theertha ಮಾತಾಡ್ತಾ ಇರೋವಂಥದ್ದು.
ಅವ್ರನ್ನ ಬನ್ನಿ, ಅವ್ರ ಸಂಪರ್ಕ ಮಾಡೋಣ.
ಕೆಲವೊಂದು ಫಾರಮ್ ಹೌಸ್ಗಳು ಅಂದರೆ ನನ್ನ ಚಿತ್ರದುರ್ಗದ ತೋಟಕ್ಕೆ ಕೆಲವೊಂದು ಮನೆಗಳು ಹುಡ್ಕೊಳ್ತಾ ಬಂದಿದೆ. ನಾನು ಬೆಳಗ್ಗೆ ತೋರಿಸಿರುವಂಥದ್ದು ಕಂಟೈನರ್ ಹೌಸ್ಗಳು. ಅದು ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗುತ್ತೆ, ಮೈನಸ್ ಪಾಯಿಂಟ್ ಆಗುತ್ತೆ ಅಂತ ಕೆಲವೊಂದು ವಿಷಯ ನಿಮ್ಗೆ ಅಲ್ಲೇ ತಿಳಿಸಿದ್ದಾಗಿದೆ. ಈಗ ನೋಡ್ತಾ ಇದ್ರಲ್ಲ, ಇದೊಂದು ಸುಂದರವಾಗಿರೋಂಥ ಮನೆ. ಅಂದರೆ ಸಾಕಪ್ಪ ಇಷ್ಟು, ಈ ಮನೆ ನೋಡಿದರೆ ಇಷ್ಟಿದ್ರೆ ಸಾಕು ಅಂತ ಅನಿಸುತ್ತೆ. ಕೆಲವು ಸಲ ಮನೆ ಕಟ್ಟಬೇಕಾದ್ರೆ ನಿಂತಿದ್ದು ಕಟ್ಟಲಿಕ್ಕೆ ಸಮಯ ಇರಲ್ಲ. ಸಮಯ ಇದ್ರೂ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಇರಲ್ಲ. ನಾವೆಲ್ಲ ಇರ್ತೀವಿ, ಮತ್ತು ಮನೆ ಕಟ್ಟೋ ಜಾಗನೂ ಎಲ್ಲ ಇರುತ್ತೆ. ಮತ್ತು ತುಂಬ ಅರ್ಜೆಂಟಲ್ಲಿ ಆಗಬೇಕಾಗಿರುತ್ತೆ, 2 ತಿಂಗಳು, 3 ತಿಂಗಳು, 4 ತಿಂಗಳಿಗೆ ಆಗಬೇಕಾಗಿರುತ್ತೆ. ಅದು ಒಂದಾದರೆ ಮತ್ತೊಂದು ಕಡೆಗೆ
ಒಂದಿಷ್ಟು ಮನೆ ಅಂತ ಕಟ್ಟಬೇಕು ನನ್ನ ಲೈಫ್ ಟೈಮಲ್ಲಿ, ಒಂದು ಸಣ್ಣ ಮನೆ ಅಂತ ಒಂದು ಗೂಡು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಒಂದು ಗೂಡನ್ನ ಕಟ್ಕೋಬೇಕು ಅಂತ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ. ಅದು ಸಮಯ ಇರಲ್ಲ, ಹಣದ ಅಭಾವ ಇರುತ್ತೆ, ಅಥವಾ ಹಣದ ಕೊರತೆ ಕಡಿಮೆ ಇರುತ್ತೆ ಅಂದ್ಕೋಬೋದು. ಹಣನೂ ಕಡಿಮೆಯಾಗಿ ಮನೆಯೂ ಸುಂದರವಾಗಿರೋಂಥದ್ದು ಬಂದು ನನ್ನ ಕನಸನ್ನು ಈಡೇರಿಸ್ಬೇಕು ಅಂತ ಹೇಳಿ ಅಂತ ಈ ಮೂರು ದೃಷ್ಟಿಲಿ ಇಟ್ಕೊಂಡು ಹುಡುಕಾಟ ಮಾಡ್ತಾಯಿದ್ವಿ. ಆ ಸಮಯದಲ್ಲಿ ನಾವು ಗೂಗಲ್ ಮಾಡಿ ನೋಡಿದಾಗ ಈ ಥರ ಹಿಂದ್ಗಡೆ ಏನು ಕಾಣಿಸ್ತಾ ಇದೆ, ಈ ಸುಂದರವಾದ ಒಂದು ಚಿತ್ರ ನಮ್ಮ ಕಣ್ಣಿಗೆ ಕಾಣಿಸ್ತು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನಂಬರೆಲ್ಲ ಹುಡುಕ್ತಾ ಹೋದಾಗ ನನ್ನ ಎದುರುಗಡೆ ಕಾಣಿಸ್ತಿರೋಂಥ ವ್ಯಕ್ತಿ ಗಜಾನನ ಅಂತ ಹೇಳಿ, ಮೂಲತಃ ಅವರು ಭದ್ರಾವತಿಯವರೇನೇ. ಅವರು ಇಂಜಿನಿಯರಿಂಗ್ ಎಲ್ಲ ಮಾಡಿಕೊಂಡು ಕೊನೆಗೆ ಈ ಫೀಲ್ಡಿಗೆ ಬಂದಿದ್ದಾರೆ ಅವರು. ಹಾಗಾಗಿ ಮುಂದಿನ ಸ್ಟೋರಿ ಅವ್ರೇನು ಹೇಳ್ತಾರೆ ಅಂತ ನಾವು ಕೇಳ್ತಾ ಹೋಗೋಣ. ಗಜಾನನ ಸರ್, ನಮಸ್ತೆ.
ನಮಸ್ತೆ.
ಸರ್, ಇದು ಹಿಂದ್ಗಡೆ ಸುಂದರವಾಗಿರೋಂಥ ಮನೆ ಕಾಣಿಸ್ತಾ ಇದೆ.
ಹೌದು.
ಈ ಮನೆನ ಯಾವುದರಲ್ಲಿ ಕಟ್ಟಿದ್ದೀರಾ? ಈ ಮನೆಯ ಹೇಗೆ ಇದು ನಮಗೆ ವರ್ತಾಗುತ್ತೆ? ಒಂದು 10,000 ಮನೆ ಅಂತಂದರೆ ನಮಗೆ ಎಷ್ಟಾಗುತ್ತೆ, ಹಣ ಎಷ್ಟಾಗ್ಬೋದು? ಇದ್ರಲ್ಲಿ ನನ್ನ ಪಾತ್ರ ಏನು ಅಥವಾ ನಿಮ್ಮ ಸಂಸ್ಥೆಯ ಪಾತ್ರ ಏನು, ನಿಮ್ಮ ಸಂಸ್ಥೆಯ ಹೆಸರೇನು, ಅದಕ್ಕೆ ಇದು ಉಪಯೋಗಿಸಿರೋಂಥ ಮೆಟೀರಿಯಲ್ಗಳು ಏನೇನು ಮೆಟೀರಿಯಲ್ಗಳು ಉಪಯೋಗಿಸಿರ ಅಂದರೆ, ಇವತ್ತು ನಾನು ಹೇಳಿದಾಗ ಹೇಳ್ತಾಯಿದ್ರಿ, ಈ ಗೋಡೆಗಳೇ ಒಂದು ಕಂಪ್ನಿದು, ಮೇಲೆ ರೂಫಿಂಗೇ ಒಂದು ಕಂಪ್ನಿ, ಎಲ್ಲ ಅದನ್ನ ಹೆಸರಾಂತ ದೊಡ್ಡ ದೊಡ್ಡ ಕಂಪ್ನಿಗಳದು.
ಓಕೆ.
ಅದನ್ನೆಲ್ಲ ಅಸೆಂಬಲ್ ಮಾಡ್ತಾ ಮಾಡ್ತಾ ನಾವು ಒಂದು ಮನೆ ಮಾಡಿಕೊಡ್ತೀವಿ ನಿಮಗೆ ಅಂತ ನೀವು ಹೇಳ್ತಾ ಇದ್ರಿ. ಒಂದು 3 ತಿಂಗಳು ನೀವು ಟೈಮ್ ಕೊಡಬೇಕಾಗತ್ತೆ ಒಂದು ಮನೆ ಕಟ್ಟಬೇಕಂತಲೇ ಹೇಳ್ತಾ ಇದ್ರಿ. ಹಾಗಾಗಿ ಆ ದೃಷ್ಟಿಲಿ ಇಟ್ಕೊಂಡು ನನಗೆ ನಿಮ್ಮ ಸಂಸ್ಥೆಯ ಪರಿಚಯನ ಮತ್ತು ಮಾಡಿಕೊಡ್ಬೇಕಾಗಿ ಕೇಳ್ಕೊತೀನಿ.
ನನ್ನ ಹೆಸರು ಗಜಾನನ್ ಅಂತ, ಆರ್ಯಮ್ಮ ಕಾನ್ಸೆಪ್ಟ್ಸ್ ಅಂತ ಹೇಳಿ ಒಂದು ಆರ್ಕಿಟೆಕ್ಚರ್ ಕಂಪ್ನಿ ರನ್ ಮಾಡ್ತಿದ್ದೀನಿ.
ಹಾಂ ಹಾಂ
ಈ ಹೌಸಲ್ಲಿ ಮೇಯ್ನಾಗಿ ನಾವೇನು ಉಪಯೋಗಿಸಿದ್ದಪ್ಪ ಅಂತ ಹೇಳಿದ್ರೆ, ರೆಗ್ಯುಲರ್ ಫೌಂಡೇಶನನ್ನು ಕಸ್ಟಮರೇ ಹಾಕ್ಕೊಡ್ತಾರೆ.
ಹಾಂ ಹಾಂ ಫೌಂಡೇಶನ್ ಅಂತಂದರೆ ಸೇಮು ಮನೆ ಫೌಂಡೇಶನ್ ಹೆಂಗೆ ಹಾಕ್ತೀವಿ ಹಾಗೆ.
ಆ ಫೌಂಡೇಶನ್ನು ಬೋರ್ಡರ್ಸು ಮತ್ತು ಸೈಜ್ ಸ್ಟೋನಿಂದ ಆಗಿರುತ್ತೆ. ರೆಗ್ಯುಲರ್ ಫೌಂಡೇಶನ್ ಸಾಂಪ್ರದಾಯಿಕವಾಗಿ ಹಾಕ್ಕೊಟ್ಟಿರ್ತಾರೆ.
ಈಗ ಒಂದು ರೂಮ್ ಇತ್ತಂದ್ರೆ ನಾವೆಲ್ಲ ಅದೇನಿತ್ತು ಅದೇ ಥರನೇ ಹಾಕಬೇಕು ಅಷ್ಟೇ. ಆಳಕ್ಕೂ ತೆಗಿಬೇಕಾ?
ಹೌದು ಹೌದು. ಆಳ ಒಂದು 2 ಅಡಿಗೆ ಹೋದರೆ ಸಾಕು, 2 ಅಡಿ ಆಳ ಹೋದರೆ ಸಾಕು.
2 ಅಡಿ ಹೋದರೆ ಸಾಕು. ಓಕೆ.
ಓಕೆ. ಆಮೇಲೆ ಇದು ರೆಡಿಮೇಡ್ ವಾಲ್ಸ್ ಅಂತ ಹೇಳಿ ಸಿಗತ್ತೆ ನಮಗೆ, ಸ್ಪೆಷಲಿ ಆರ್ಡರ್ಡ್ ರೆಡಿಮೇಡ್ ವಾಲ್ಸು.
ಹ್ಞೂ ಹ್ಞೂ
ಅದು 3 ಇಂಚ್ ದಪ್ಪ ಇರುತ್ತೆ.
ಹಾಂ
ಅದು ಪಾಲಿಮರ್ ಸಿಮೆಂಟು ಮತ್ತು ಫ್ಲೈ ಆ್ಯಶ್ ಹಾಕಿ ಒಳ್ಳೆ ಕ್ವಾಲಿಟಿ ಸಿಮೆಂಟ್ ಹಾಕಿ ಮಾಡಿರ್ತಾರೆ.
ಹ್ಞೂ
ಹೈ ಡೆನ್ಸಿಟಿ ಬೋರ್ಡು.
ಹ್ಞೂ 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 ಹ್ಞೂ
ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಶಾಖ ಪ್ರಸಾರ ಆಗಲ್ಲ ಒಳಗಡೆ, ಹೀಟ್ ರೆಸಿಸ್ಟೆಂಟು ಮತ್ತು ಮಾಯಿಶ್ಚರ್ ರೆಸಿಸ್ಟೆಂಟು, heat proof, sound proof ಮತ್ತು ಟರ್ಮೈಟ್ ಪ್ರೂಫು, ಗೆದ್ದಲು ಹಿಡಿಯಲ್ಲ.
ಹ್ಞೂ ಹ್ಞೂ ಹಾಂ okay. ಹಾಂ, ಗೆದ್ದಲು ಹಿಡಿಯಲ್ಲ. ಅದು ಯಾವ ಕಂಪ್ನಿದು?
ಅದು ಬಿರ್ಲಾ ಕಂಪ್ನಿದು ಬರುತ್ತೆ, ಬೇರೆ ಬೇರೆ ಕಂಪ್ನಿಗಳು ಬರುತ್ತೆ, ಯಾವ್ದಾದ್ರು ಉಪಯೋಗಿಸ್ಕೋಬೋದು ನಾವು.
ಓಕೆ ಓಕೆ. ಹಾಂ ಹಾಂ
ಬಿರ್ಲಾ, ನಾವು ನಮ್ಮ ಕಂಪ್ನಿಯಲ್ಲಿ ಬಿರ್ಲಾ ಕಂಪ್ನಿಯಿಂದ ಉಪಯೋಗಿಸ್ತೀವಿ.
ಓಕೆ ಓಕೆ.
ಒಳ್ಳೆಯದು, ಡ್ಯೂರಬಿಲಿಟಿ ಇದೆ.
ಬಿರ್ಲಾ ಅಂತಂದ್ರೆ ಅದಕ್ಕೊಂದು ಒಳ್ಳೆಯ ಹೆಸರಿದೆ.
ಹೌದು, ಅದು 3 ಇಂಚ್ ದಪ್ಪ ಇರುತ್ತೆ.
ಹಾಂ ಹಾಂ.
ಹಾಗಾಗಿ ಅದನ್ನು ಉಪಯೋಗಿಸಿದಾಗ ನಮಗೆ ಸೌಂಡ್ ಹೊರಗಡೆಯಿಂದ, ಹಾಂ, ಸ್ಲ್ಯಾಬ್ ಟೈಪ್ ಬರುವಾಗಲೇ 2 ಅಡಿ ಅಗಲ ಮತ್ತು 10 ಅಡಿ ಹೈಟ್ ಇರುತ್ತೆ.
ಅಂದರೆ ಸ್ಲ್ಯಾಬ್ ಟೈಪೇ ಇರುತ್ತೆ ಅದು, ಸ್ಲ್ಯಾಬ್. ಹ್ಞೂ ಓಕೆ.
ಸೊ ಅದನ್ನು ಉಪಯೋಗಿಸ್ಕೊಂಡು ಈ ಮನೆಯ ಎಲ್ಲ ಗೋಡೆಗಳಾಗಿದೆ.
ಹಾಂ
ಒಳಗಡೆ 2 ಬೆಡ್ರೂಮ್ ಇದೆ, 2 ವಾಶ್ರೂಮ್ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮೇಲ್ಗಡೆ ಶೀಟನ್ನು ನಾವು ಪಫ್ ಶೀಟ್ ಇನ್ಸುಲೇಷನ್ ಶೀಟ್ ಉಪಯೋಗಿಸ್ಕೊಂಡಿದ್ದೀವಿ.
ಹಾಂ
ಪಫ್ ಶೀಟ್ ಹಾಕಿದಾಗ ಏನಾಗುತ್ತೆ, ಮೇಲ್ಗಡೆ ಸೂರ್ಯನ ಶಾಖ ಒಳಗಡೆ ಟ್ರಾನ್ಸ್ಫರ್ ಆಗಲ್ಲ.
ಓಕೆ.
ಅದು ಕೂಡ ಕೂಲಾಗಿಡುತ್ತೆ ಮನೆ.
ಹ್ಞೂ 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 ಓಕೆ.
ಹಾಗೆ.
ಪಫ್ ಶೀಟ್ ಅಂದ್ರೆ ಅದು ಒಂದು ಕಂಪ್ನಿದೇನೇನಾ?
ಅದು ಒಂದು ಕಂಪ್ನಿ ಇದೆ. ಅದು ಸುಮಾರು ಕಂಪ್ನಿ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಹಾಂ.
ನಮ್ಮದೇ ಒಂದು ಬ್ರ್ಯಾಂಡೆಡ್ ಕಂಪ್ನಿ ಇದೆ.
ಓಕೆ. ನೀವು ಹೇಳ್ತಾ ಇದ್ರಿ ಸುಮಾರಷ್ಟು ಕಂಪ್ನಿಗಳು ಸೇರಿದ ಮೇಲೆ ಇದೊಂದು ಮನೆ ಆಗುತ್ತೆ ಅಂತ ಹೇಳ್ತಾ ಇದ್ರಿ ಆವತ್ತು.
ಅದು ನಾವು. ಹೌದು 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 ಹೌದು.
ನೀವು ಎಕ್ಸಾಂಪಲಿಗೆ ಒಂದು ಬಿರ್ಲಾ ಗೋಡೆ ಹೇಳಿದ್ರಿ, ಯಾವುದೋ ಒಂದು ಪಫ್ ಶೀಟ್ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಸುಮಾರು ಒಂದು 52 ಐಟಮ್ ಸೇರಿದರೆ ಒಂದು ಮನೆ ಆಗುತ್ತೆ.
52 ವಿವಿಧ ಕಂಪ್ನಿಗಳು ಎಲ್ಲ ಸೇರಿ.
ವಿವಿಧ ಕಂಪನಿಗಳ ಐಟಮ್, ಫಾರ್ ಎಕ್ಸಾಂಪಲ್ ವಾಲ್ ಒಂದು ಕಂಪ್ನಿಯಿಂದ ಬಂತು, ಸಿಮೆಂಟ್ ಒಂದು ಕಂಪ್ನಿಯಿಂದ ಬಂತು, ಮೇಲ್ಗಡೆ ಶೀಟ್ ಇರೋದು ಒಂದು ಕಂಪ್ನಿಯಿಂದ ಬಂತು.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಆಮೇಲೆ ಫಿನಿಶಿಂಗ್ ಐಟಮ್ ಬಂದಾಗ ಪೇಂಟ್ ಒಂದು ಕಂಪ್ನಿಯಿಂದ, ಪ್ಲಂಬಿಂಗ್ ಐಟಮ್ ಒಂದು ಕಂಪ್ನಿಯಿಂದ, ಟೈಲ್ಸ್ ಒಂದು ಕಂಪ್ನಿಯಿಂದ, ಇದೆಲ್ಲ ಸೇರಿಕೊಂಡೇ ಹೋದರೆ ನಮ್ಮ ಲೆಕ್ಕಾಚಾರ ಒಂದು 48ರಿಂದ 58 ಐಟಮ್ ಬರುತ್ತೆ.
ಹಾಂ ಹಾಂ. ಅದೆಲ್ಲ ಸೇರಿಸೋಂಥ ಕೆಲಸ ನೀವು ಮಾಡ್ತೀರಿ.
ಹೌದು.
ನಾವು ಜಸ್ಟ್ ಆರ್ಡ್ರ್ ಕೊಟ್ಟು ಕಣ್ಣು ಮುಚ್ಚಿ ಕೂತ್ರೆ ಆಯಿತು.
ಹ್ಞೂ ಅಷ್ಟೇ ಅಷ್ಟೇ.
ಹಾಂ, 3 ತಿಂಗಳು ಕಾಯ್ಬೇಕು ನಿಮ್ಮನ್ನು.
<laughs> ಫೌಂಡೇಶನ್ ಒಂದು ನಾವು ಹೇಳ್ದಂಗೆ ನಮ್ಮ ಡ್ರಾಯಿಂಗ್ ಪ್ರಕಾರ ಮಾಡಿಕೊಟ್ರೆ ಅದ್ರ ಮೇಲೆ ನಾವು ಮಾಡ್ತಾ ಮಾಡ್ತಾ ಒಂದು 100 ಡೇಸಲ್ಲಿ, 100 ದಿನದಲ್ಲಿ ಈ ಮನೆಯನ್ನು ಕಂಪ್ಲೀಟ್ ಮಾಡ್ಬೋದು ಅಚ್ಚುಕಟ್ಟಾಗಿ.
ಹಾಂ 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 ಹಾಂ. ಓಕೆ ಓಕೆ. ಈಗ ಕಿಟಕಿಗಳೆಲ್ಲ ನೋಡ್ತಾಯಿದ್ದೀನಿ, ಅದೆಲ್ಲ ಏನು ಶೀಟ್ ಆ್ಯಕ್ಚುಲಿ?
ಇದು ನೋಡಿ, ಕಿಟಕಿಗಳು UPVC ಹಾಕ್ಕೊಡಿ ಅಂತ ಹೇಳಿ ನಮ್ಮ ಕಸ್ಟಮರ್ ಹೇಳಿದ್ರು.
ಹ್ಞೂ. ಓಕೆ.
ಅದ್ರ ಪ್ರಕಾರ ನಾವು UPVC ಹಾಕ್ಕೊಟ್ಟಿದ್ದೀವಿ.
ಈಗ ನಾನು ಮರದ ಕಿಟಕಿ ಬೇಕು ಅಂದರೆ ಅದನ್ನು ಇಡ್ಬೋದು.
ಹಾಕ್ಕೊಡ್ಬೋದು, ಅದನ್ನು ಇಡ್ಬೋದು.
ಈಗ ಸಾಂಪ್ರದಾಯಿಕ ಮನೆ ಬಾಗಿಲು ಇರಬೇಕು, ಮರದ ಬಾಗಿಲು ನಾವು ಟೀಕಲ್ಲಿ ಮಾಡಿಸ್ತಾ ಇದೀವಿ, ಅದನ್ನು ಇಡ್ಬೋದು.
ಅದನ್ನು ಇಡ್ಬೋದು, ಆರಾಮಾಗಿ ಇಡ್ಬೋದು,
ಓಕೆ. ಅಂದರೆ ಇದು ಆ ಜಾಗಗಳಿಗೆ ಏನಿದೆ ಅದು ನಾವು ಏನು ಬೇಕಾದ್ರೂ ನಾವು ಟ್ರೆಡಿಷನಲ್ಗೂ ಜೋಡಿಸ್ಕೋಬೋದು ಇದ್ರ ಜೊತೆಯಲ್ಲಿ.
ಕೊಡ್ಬೋದು. ಹೌದು ಹೌದು ಹೌದು, ಕೊಡ್ಬೋದು.
ಓಕೆ. ಮತ್ತು ನೆಲಕ್ಕೂ ಅಷ್ಟೇ, ನಾವು ಏನು ಬೇಕಾದ್ರೂ ಟೈಲ್ಸ್ ಯೂಸ್ ಮಾಡ್ಬೋದು. ನಮ್ಮ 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 ಆಸೆ ಪ್ರಕಾರ ನಾವು ಮಾಡ್ಕೊತ ಹೋಗ್ಬೋದಾಗತ್ತೆ ಅಥವಾ.
ಎಲ್ಲವೂ. ಈಗ ಫಾರ್ ಎಕ್ಸಾಂಪಲ್ ವಿಟ್ರಿಫೈ ಟೈಲ್ಸ್ ಬೇಕು ಅನ್ನೋರು ವಿಟ್ರಿಫೈ ಟೈಲ್ಸಿಗೆ ಹೋಗ್ಬೋದು, ಗ್ರಾನೈಟ್ ಬೇಕು ಅನ್ನೋರು ಗ್ರಾನೈಟ್ಸಿಗೆ ಹೋಗ್ಬೋದು.
ಹ್ಞೂ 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 ಹ್ಞೂ
ಅಮೃತ್ ಶಿಲೆ ಅಂದರೆ ನಿಮ್ಮ ಮಾರ್ಬಲ್ ಇರುತ್ತಲ್ಲ, ಮಾರ್ಬಲ್ ಇರಲಿ ಅಂತ ಹೇಳಿದರೆ ಮಾರ್ಬಲಿಗೆ ಹೋಗ್ಬೋದು.
ಹ್ಞೂ
ಇಲ್ಲ ನಮಗೆ ಹಳೇ ಕಾಲದ ರೆಡ್ ಆಕ್ಸೈಡ್ ಕೆಂಪು ಬೇಕು ಅಂತ ಅದನ್ನು ಮಾಡ್ಬೋದು.
ಹ್ಞೂ.
ಬಟ್ ಅದು ಮಾಡೋರು ಎಲ್ಲೆಲ್ಲಿದ್ದಾರೆ ಈಗ ಅಂತೇಳಿ ಹುಡ್ಕೊಂಡು ಮಾಡಿಸ್ಕೋಬೋದು.
ಓಕೆ. ಅಲ್ಲ, ಈಗ ನೀವು ಮನೆ ಮಾತ್ರ ಮಾಡ್ಕೊಡ್ತೀರಿ, ಒಳಗಡೆ ಎಲ್ಲ ಫ್ಲೋರಿಂಗೆಲ್ಲ ನಾವು ಮಾಡ್ಕೋಬೇಕಾ?
ಇಲ್ಲ, ಎಲ್ಲ ಮಾಡ್ಕೊಡ್ತೀವಿ ನಾವು. ಒಳಗಡೆ ಫ್ಲೋರಿಂಗು, ಪೇಂಟಿಂಗು, ಎಲೆಕ್ಟ್ರಿಕಲ್ ವೈರಿಂಗು.
ಫ್ಲೋರಿಂಗು ಮಾಡ್ತೀರಿ. ಅದು ನಾವೇನು ಹೇಳ್ತೀವಿ ಅದಕ್ಕೆ ಬಜೆಟನ್ನ ಪ್ಲಸ್ಸು ಮೈನಸ್ಸು ಮಾಡ್ತೀರಾ?
ಹೌದು ಹೌದು,
ಓಕೆ ಓಕೆ. ಪ್ಲಂಬರು ನಿಮ್ಮಲ್ಲೇ ಅದು ಎಲ್ಲದನ್ನು.
ಎಲ್ಲ ನಮ್ಮವರೇ ಇದ್ದಾರೆ.
ಓಕೆ. ನಾವು ಯಾರನ್ನೂ ಮತ್ತೆ ಹುಡುಕಿ ದಮ್ಮಯ್ಯ ಹೊಡೆದು ಅವ್ರನ್ನ ಕರೆದು ಆ ಥರ ಏನಿಲ್ಲ.
ಹೋಗ್ಬೇಕಂತ ಇಲ್ಲ ಇಲ್ಲ <laughs> ಇಲ್ಲ.
ಸೂಪರ್.
ಓಕೆ.
ಹಾಗೆ ಎಷ್ಟು ದಿನ ಸಮಯ ತೊಗೊಳ್ತೀರಾ ಇದನ್ನು ಮಾಡಲಿಕ್ಕೆ?
ಇದು ಮಾಡಲಿಕ್ಕೆ ನಾವು ನೋಡಿ, ಇದು ಮಾಡೋದಕ್ಕೆ 10 ಚದರ ಮಾಡೋಕ್ಕೆ ನಿಮಗೆ ಒಂದು 100 ದಿನ ಬೇಕು.
ಒಂದು 10 ಚದರ ನನ್ನ ಮನೆ ಆರ್ಡ್ರ್ ಕೊಟ್ಟರೆ ಈ ಕಡೆನೇ ತಿರುಗಿ. ಹಾಂ ಹಾಂ ಹಾಂ.
100 ಡೇಸ್ ಬೇಕು ನಿಮಗೆ.
100 ಡೇಸು.
ಹೌದು,
ನಾನು ಇವತ್ತು ಆರ್ಡ್ರ್ ಕೊಟ್ಟು ಅಡ್ವಾನ್ಸ್ ನಿಮಗೆ ಇದು ಮಾಡಿದರೆ 100 ಡೇಸಲ್ಲಿ ಫಿನಿಶಿಂಗ್ ಮಾಡಿಕೊಂಡು ನೀವು ಲಾರಿಲಿ ಹಿಡ್ಕೊಂಡು ಬರ್ತೀರಾ.
ಮಾಡಿದ್ರೆ 100 ಡೇಸಲ್ಲಿ ಮಾಡ್ಬೋದು. ಹೌದು ಹೌದು.
ಅಷ್ಟರೊಳಗೆ ನಾನು ಫೌಂಡೇಶನ್ ಹಾಕ್ಕೊಂಡು ಕಾಯ್ತಾ ಕೂತಿರೋದು ಅಷ್ಟೇ.
ಲಾರಿಲಿ ಅಂತ ಹೇಳಿದರೆ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಮೆಟೀರಿಯಲ್ ಬರುತ್ತೆ. ಒಂದು ಸರಿ ವಾಲ್ ಬರುತ್ತೆ, ವಾಲಿನ ಮೆಟೀರಿಯಲ್ಲು.
ಹಾಂ
ಇನ್ನೊಂದು ಕನ್ಸೈನ್ಮೆಂಟಲ್ಲಿ ಪಪ್ ಶೀಟ್ ಬರುತ್ತೆ.
ಹಾಂ ಹಾಂ.
ಇನ್ನೊಂದು ಕನ್ಸೈನ್ಮೆಂಟಲ್ಲಿ ಬೇರೆಯವರು ಫಿನಿಶಿಂಗ್ ಸಂಬಂಧಪಟ್ಟ ಜನ ಬಂದು ಅದನ್ನೆಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ.
ಒಂದೇ ಸರಿ ಎಲ್ಲ ಬರಲ್ಲ, ಹಂತ ಹಂತವಾಗಿ ಬರುತ್ತೆ.
ಓಕೆ ಓಕೆ. ಹಾಂ. ಅದು ಎಷ್ಟು ದಿನ ಆಗ್ಬೋದು? 3 ತಿಂಗಳಾದಮೇಲೆ ನೀವು ಬರ್ತೀರಾ, ಮೊದಲನೇ ದಿವಸ ಶುರು ಮಾಡ್ತೀರಿ.
ಹಾಂ, ಮೊದಲನೇ ದಿನ ಬಂದಾಗ ವಾಲ್ಸ್ ಎಲ್ಲ ಆದಮೇಲೆ ಇವ್ರು ಬರ್ತಾರೆ, ಪಪ್ ಶೀಟ್ ಅವ್ರು ಬರ್ತಾರೆ, ಅದು ಹಾಕೋಗ್ತಾರೆ.
ಹ್ಞೂ. ಅಲ್ಲ, ಒಟ್ಟು ಒಟ್ಟು ದಿನ ಎಷ್ಟು?
ಆಮೇಲೆ ಫಿನಿಶಿಂಗ್ ಸ್ಟಾರ್ಟ್ ಆಗುತ್ತೆ.
ಒಂದು 15 ದಿವಸ ಆಗುತ್ತಾ, ಒಂದು ತಿಂಗಳಾಗುತ್ತಾ?
ಅದು ಒಂದು ತಿಂಗಳಾಗುತ್ತೆ.
ಮತ್ತೆ ಒಂದು ತಿಂಗಳು.
ಇಲ್ಲ ಇಲ್ಲ, ಎಲ್ಲ ಸೇರಿ 100 ಡೇಸಲ್ಲಿ ಫಿನಿಶ್ ಮಾಡ್ತೀವಿ.
ಓ, ಎಲ್ಲ ಸೇರಿ ನೀವು ಹೇಳ್ತಾ ಇರೋದು.
ಇವಾಗ ಪಾಸ್ ಬೇಕಾ ಮತ್ತೆ? ಇದು ಇದಾಯ್ತಲ್ಲ.
ಸ್ನೇಹಿತರೆ, ಗಜಾನನ ಸರ್ ಹೇಳ್ತಾ ಇದ್ದಾರೆ, ನಾವು ಆರ್ಡ್ರ್ ಕೊಡ್ತೀವಿ, ಒಂದು ಮನೆ ಪ್ಲ್ಯಾನ್ ಸಿಗುತ್ತೆ ನಮ್ಗೆ, ಒಬ್ಬ ಆರ್ಕಿಟೆಕ್ಟ್ ಹತ್ರ ಮನೆ ಪ್ಲ್ಯಾನ್ ಸಿಗುತ್ತೆ. ಅದಾದಮೇಲೆ ನಾವು ಗಜಾನನ ಸರ್ನ ಕಾಂಟ್ಯಾಕ್ಟ್ ಮಾಡ್ತೀವಿ, ಅವ್ರಿಗೆ ಪ್ಲ್ಯಾನ್ ಕೊಡ್ತೀವಿ, ಅವ್ರು ಆಯಿತು ಅಂತ ಒಪ್ಕೊಳ್ತಾರೆ. ಒಪ್ಕೊಂಡ ಮೇಲೆ ನಮಗೆ 90 ದಿವಸ ಅವ್ರು ಸಮಯ ಕೊಡ್ತಾರೆ. ಅಷ್ಟರೊಳಗಡೆ ನಾವು ಫೌಂಡೇಶನ್ ಮಾಡಿ ಅದಕ್ಕೊಂದ್ಸಲ ವಿಸಿಟ್ ಮಾಡ್ತಾರೆ ಅವರು. ವಿಸಿಟ್ ಮಾಡಿ ಅದೊಂದು ಸಲ ಫೌಂಡೇಶನ್ ಎಲ್ಲ ರೆಡಿ ಆಗುತ್ತೆ. ಸಾಂಪ್ರದಾಯಿಕ ರೀತಿಯಲ್ಲಿ ಹೇಗೆ ಫೌಂಡೇಶನ್ ಹಾಕ್ತಿದ್ದೀವೋ ನೀವು ಈ ಕಡೆಗೆ ನೋಡಿ, ಸಾಂಪ್ರದಾಯಿಕ ರೀತಿಯಲ್ಲಿ ಹೇಗೆ ನಾವು ಫೌಂಡೇಶನ್ ಹಾಕ್ತೀವೋ ಅದೇ ರೀತಿಯಲ್ಲಿ ಫೌಂಡೇಶನ್ ಹಾಕ್ಕೊಡ್ಬೇಕು. ಅದಾದಮೇಲೆ ಅದನ್ನು ಕ್ಯೂರಿಂಗ್ ಮಾಡೋದು ಅದೆಲ್ಲ ನಮಗೆ ಬಿಟ್ಟಂಥ ವಿಚಾರ. ನಮಗೆ ಕ್ವಾಲಿಟಿ ಬೇಕು ಅಂದರೆ ಕ್ಯೂರಿಂಗ್ ಮಾಡ್ಕೊಂಡು ಒಂದು 2 ದಿವಸ ನೋಡ್ಕೋಬೇಕಾಗತ್ತೆ. ಅದಾಗಿ 90 ದಿವಸ ಮುಗಿದ ಮೇಲೆ 91ನೇ ದಿವಸಕ್ಕೆ ಗಜಾನನ ಸರ್ ಕಡೆಯಿಂದ ಫೋನ್ ಬರುತ್ತೆ, ನಾವು ರೆಡಿ ಇದ್ದೀವಿ, ನಾವು ಇನ್ಸ್ಟಾಲ್ ಮಾಡ್ಲಿಕ್ಕೆ ಬರ್ತಾ ಇದ್ದೀವಿ ಅಂತೇಳಿ ನಿಮಗೆ ಫೋನ್ ಬರುತ್ತೆ ಅಂತ ಅಂದ್ಕೊಳ್ಳಿ ನೀವು. ಅದಾದಮೇಲೆ 91ನೇ ದಿವಸದಿಂದ ಅಲ್ಲಿಂದ 30 ಡೇಸ್ ಒಳಗೆ, ಟೋಟಲ್ಲು 120 ಡೇಸ್ ಒಳಗಡೆ ನಿಮ್ಮ ಕನಸಿನ ಮನೆ ನಿಮ್ಮ ಕೈಲಿರುತ್ತೆ ಅಲ್ವಾ ಸರ್?
ಹೌದು.
ಟೋಟಲ್ 120 ಡೇಸಲ್ಲಿ ಅಲ್ಲ?
ಹೌದು.
ಸದ್ಯಕ್ಕೆ ಈ ಮನೆ 10 ಚದರದ ಮನೆ ನಾನು ಹೊರಗಡೆ ಮಾಮೂಲು ಈಗಿನ ಸಾಂಪ್ರದಾಯಿಕ ಇದು ನಡೀತಾ ಇದೆ ಆ ರೀತಿಲಿ ಕಟ್ಟಿಸ್ತೀನಿ ಅಂತಂದರೆ ಕಡಿಮೆ ಅಂದ್ರೂ ಒಂದು 20-25 ಲಕ್ಷ ಇಲ್ಲ ಅಥವಾ 30 ಲ್ಯಾಕ್ಸ್ವರೆಗೂ ಬೇಕಾಗತ್ತೆ.
ಹಾಗೆ. ಹ್ಞೂ
ಈಗ ನಿಮ್ಮ ಇದು ಏನು ಕನ್ಸ್ಟ್ರಕ್ಷನ್ ಇದೆ ಆರ್ಯಮ್ಮ,
ಹ್ಞೂ ಈ ನಮ್ಮ ಕನ್ಸ್ಟ್ರಕ್ಷನ್ ಪ್ರೀ ಫ್ಯಾಬ್ರಿಕೇಟೆಡ್ ವೇಯಲ್ಲಿ ಹೋದರೆ ನಿಮಗೊಂದು 18.5-19 ಲಕ್ಷದಲ್ಲಿ ಮಾಡ್ಬೋದು.
ಹಾಂ, ಅದು 10 ಚದರಕ್ಕೆ Single floor.
10 ಚದರ, single floor, ground floor. ಹೌದು.
ಓಕೆ, ಇದ್ರ ಮೇಲೆ ಮತ್ತೊಂದು ಫ್ಲೋರ್ ಬೇಕು ಅಂದರೆ?
ಮತ್ತೊಂದು ಫ್ಲೋರ್ ಬೇಕು ಅಂತ ಹೇಳಿದ್ರೆ ನಾವು ಸ್ಟೇರ್ ಕೇಸನ್ನು ಡಿಸೈನ್ ಮಾಡಿ ಇನ್ನೊಂದು ಫ್ಲೋರಿಗೆ ಮಾಡ್ಬೋದು.
ಅಲ್ಲ, ಈಗ ಶೀಟ್ ಮೇಲೆ ಅದ್ರ ಮೇಲೆ ಓಡಾಡೋದ ನಾವು ಈಗೇನು ಕಾಣಿಸ್ತಾ ಇದೆ?
ಇಲ್ಲ ಇಲ್ಲ ಇಲ್ಲ, ಆವಾಗ ಏನಾಗುತ್ತೆ, ಈ ಮಧ್ಯದ ಒಂದು ground floor roof deck sheet roof ಅಂತ ಬರುತ್ತೆ.
ಹಾಂ
ಡೆಕ್ ಶೀಟಾಗಿ ಮೋಲ್ಡ್ ಹಾಕ್ಬಿಡ್ತೀವಿ.
ಹಾಂ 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 ಹಾಂ
ಮೇಲ್ಗಡೆದು ರೂಫ್ ಮಾತ್ರ ಪಫ್ ಶೀಟ್ ಆಗ್ತದೆ.
ಏನದು ಆ್ಯಕ್ಚುಲಿ ಡೆಕ್ ಶೀಟ್ ಅಂದರೆ?
ಡೆಕ್ ಶೀಟ್ ಅಂತ ಹೇಳಿದ್ರೆ ಇವಾಗ ಒಂದು 18 mm ಬೋರ್ಡ್ ಬರುತ್ತೆ.
ಹಾಂ
ಆ ಬೋರ್ಡ್ ಮೇಲೆ ನಾವು ಕಾಂಕ್ರೀಟ್ ಹಾಕ್ಬಿಡ್ತೀವಿ, ವಿತ್ ಮೆಶ್ ಎಲ್ಲ ಹಾಕಿ ಮೋಲ್ಡ್ ಮಾಡಿಬಿಡ್ತೀವಿ.
ಹಾಂ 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 ಅದಕ್ಕೂ ಸೆಂಟ್ರಿಂಗ್ ಹೊಡಿಬೇಕಾ?
ಸೆಂಟ್ರಿಂಗ್ ಬೇಡ ಅದಕ್ಕೆ, ಸೆಂಟ್ರಿಂಗ್ ಬೇಡ.
ಸೆಂಟ್ರಿಂಗ್ ಹೊಡಿಯೋದು ಬೇಡ. ಈಗೆಲ್ಲ ಗೂಟುಗಳೆಲ್ಲ ಹೊಡೆದು ಸೆಂಟ್ರಿಂಗ್ ಎಲ್ಲ ಮಾಡಿಕೊಂಡು ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ಇದು ಸೊ MS ಸ್ಟ್ರಕ್ಚರಲ್ಲಿ ಮಾಡಿ ಆ ಸ್ಟ್ರಕ್ಚರ್ ಮೇಲೆ ಇದು ಹಾಕಿ ಇದನ್ನು ಮಾಡ್ತೀವಿ.
ಹಾಂ ಹಾಂ ಓಕೆ ಓಕೆ. ಹಾಂ, ಇದನ್ನು ಕನ್ಸ್ಟ್ರಕ್ಷನ್ ಅದೆಲ್ಲ ಸೇರಿ ಮತ್ತೆ ಅದನ್ನು ಚದರ ಸೇಮ್ ಅಳತೆನೇ ಲೆಕ್ಕ ಆಗ್ತಾ ಹೋಗುತ್ತೆ ಮುಂದೆ.
ಸೇಮ್ ಅಳ್ತೆ. ಹೌದು. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮದು ಗ್ರೌಂಡ್ ಫ್ಲೋರ್ 10 ಚದರ ಆಯಿತು.
ಹ್ಞೂ,
10 ಚದರದ ಮೇಲೆ ಫಸ್ಟ್ ಫ್ಲೋರ್ ಕೂಡ 10 ಚದರ ಆದರೆ 20 ಚದರ ಆಯಿತು. 20 ಚದರಕ್ಕೆ 19ರಂಗೆ ಒಂದು 38 ಲಕ್ಷ ಆಗ್ಬೋದು.
20 ಚದರ ಆಯಿತಾ? Okay okay okay, super sir.
ಹಾಗಾಗಿ
ನೋಡಿ ಸ್ನೇಹಿತರೆ, ಈಗ ಇಷ್ಟು ವಿಷಯ ಸಾಕು ಅಂತ ಅನ್ಸ್ಕೊಂಡಿದ್ದೀನಿ ನಾನು. ಈಗ ಮತ್ತೊಂದು ಸಲ ಗಜಾನನ ಸರ್ ಹತ್ರ ನಿಮ್ಮ ಫೋನ್ ನಂಬರ್ ಹೇಳಿ ಸರ್ ದಯವಿಟ್ಟು.
ನಮ್ಮ ಫೋನ್ ನಂಬರು 8660571107.
ಹಾಂ ಹಾಂ, ಆರ್ಯಮಾಲ
ಆರ್ಯಮ ಕಾನ್ಸೆಪ್ಟ್ಸ್.
ಆರ್ಯಾಮ ಕಾನ್ಸೆಪ್ಟ್ಸ್ ಅಂತ ಹೇಳಿ ತುಂಬ ಸುಂದರವಾದ ಹೆಸರಿಟ್ಟಿದ್ದಾರೆ. ಜೊತೆಗೆ ಅದ್ರದ್ದು ಸಂಬಂಧಪಟ್ಟಂಗೆ ಬೇರೆ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ತಾ ಇರ್ಬೋದು. ಮತ್ತೊಂದು ಸಲ ನಾನು ಮನೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸುಂದರವಾಗಿರೋಂಥ ಮನೆ ಅನಿಸುತ್ತೆ. ಸಾಕಿಷ್ಟು ಸಾಕು ಒಂದು ಮನೆ, ಒಂದು ರಿಟೈರ್ಡ್ ಸ್ಟೇಜಲ್ಲಿ ನಾನು ಒಂದು ಒಳ್ಳೆ ಜಾಗ ಸೇರ್ಕೊತಿದ್ದೀನಲ್ಲ ಅಂತ. ಅದು ಯಾರು ಕೆಲವರಿಗೆ ಫಾರ್ಮ್ ಹೌಸಿನ ಕನಸಿರುತ್ತೆ. ಒಂದು ಫಾರ್ಮ್ ಹೌಸ್ ಈ ಥರ ಇದ್ದರೆ ನಾನು ಸಂತೋಷ ಕಾಲ ಕಳಿಬೋದು, ಹೋಗಿ ನನಗೆ ಲೋನ್ಲಿನೆಸ್ ಬೇಕು ಅಥವಾ ಕತೆ ಕವನಗಳನ್ನು ಬರೀಲಿಕ್ಕೆ ಒಂದು ಜಾಗ ಬೇಕಾಗಿತ್ತು ಅಂತನೋ, ಅಥವಾ ನಾನು ವೈಯಕ್ತಿಕವಾಗಿ ಒಂದಿಷ್ಟು ಕಾಲ ಕಳಿಬೇಕು ಅಂತಿದ್ದವ್ರಿಗೆ ತುಂಬ ಸುಂದರವಾಗಿರೋಂಥ ಮನೆ ಇದು. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು.
ಹಾಗಾಗಿ ನಾನು ನೆಕ್ಸ್ಟ್ ನನ್ನ ಫಾರ್ಮ್ ಹೌಸಲ್ಲಿ ಪ್ಲ್ಯಾನ್ ಮಾಡಿದ್ರೆ ಸಹ ಅದ್ರದ್ದು ಮತ್ತೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ನಮ್ಮ ಪ್ರಯಾಣನ, ಮನೆ ಪ್ರಯಾಣನ ಇಲ್ಲಿಗೆ ನಿಲ್ಲಿಸಿ ನಾವು ಮತ್ತೆ ಮುಂದುವರಿತೀವಿ. Thank you. ಮತ್ತು ಈ ಮನೆಯ ಒಳಗಡೆಯ ಚಿತ್ರ ನಾವು ವೀಡಿಯೋನ ಮತ್ತೆ ಇದಕ್ಕೆ ಅಟ್ಯಾಚ್ ಮಾಡಿರ್ತೀನಿ. ನಮಸ್ಕಾರ.
ನಾವು ಕಟ್ ಮಾಡಿದಾಗ ಉಳ್ದಿದ್ದ ಪೀಸ್ 6 ಪೀಸ್ ಉಳ್ದಿತ್ತು.
ಅದನ್ನೇ.
ಅದರಿಂದ ನಾವೇ ನಿಮಗೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಗ್ಯಾಸ್ ಸಿಲಿಂಡರ್ ಇಡೋಕ್ಕೆ ಇದು ಮಾಡಿಕೊಟ್ವಿ. ಇಷ್ಟು ಥಿಕ್ನೆಸ್ ಇರುತ್ತೆ ಗೋಡೆ.
ಹ್ಮ್ ಹ್ಮ್
This the real wall.
ಹ್ಮ್ ಹ್ಮ್.
ಇದು ಉಳ್ದಿದ್ದ ಪೀಸು.
ಓಕೆ.
ಉಳಿದ ಪೀಸನ್ನು ನಾವು ಉಪಯೋಗಿಸ್ತೀವಿ. ಇದು ಬರ್ಬೇಕಾದ್ರೆ 10 ಅಡಿ ಹೈಟಲ್ಲಿ ಇರುತ್ತೆ.
ಏನು ಶೀಟ್ ಅಂತಾರೆ ಆ್ಯಕ್ಚುಲಿ ಇದಕ್ಕೆ?
ಇದಕ್ಕೆ ರೆಡಿಮೇಡ್ ವಾಲ್ಸ್.
Readymade walls. ಇದನ್ನು ಯಾರು ಮ್ಯಾನುಫ್ಯಾಕ್ಚರ್? ಬಿರ್ಲಾನಾ?
ಬಿರ್ಲಾ ಕಂಪ್ನಿ.
ಹಾಂ ಹಾಂ ಹಾಂ
ಇದು ಹೈ ಡೆನ್ಸಿಟಿ.
ಹಾಂ.
ಇದ್ರೊಳಗಡೆ ಸಿಮೆಂಟು, ಪಾಲಿಮರ್ ಎಲ್ಲ ಇರುತ್ತೆ.
ಇಷ್ಟು ಅಗಲ ಬರುತ್ತಾ ಇದು? ಇಷ್ಟು ಅಗಲ ಬರುತ್ತೆ?
ಹೌದು, ಇಷ್ಟಾಗಲ್ಲ, ಇಷ್ಟಾಗಲ್ಲ, ಇಷ್ಟಾಗಲ್ಲ ಬರುತ್ತೆ ನೋಡಿ, ಏನೂ ಆಗಲ್ಲ.
ಹೌದಾ? ಹಿಂಗೆ ಅಗಲ. ಓಕೆ ಓಕೆ, ದಪ್ಪ ಇಷ್ಟು. ಹಾಂ, Okay okay. ಏನು ಕರೀತಾರೆ ಇದಕ್ಕೆ actually? High density,
High density boards, high density board ಎರಡು ಕಡೆ ಇರುತ್ತೆ.
high density boards ಅಂತ. ಹಾಂ ಹಾಂ
ಈ ಪ್ಲೇಟ್ ಏನು ಇವ್ರು ಹಾಕಿರೋದ?
ಒಳಗಡೆ ಇದೆ. ಯಾವುದು
ಈ ಮೇಲ್ಗಡೆ ಪ್ಲೇಟ್.
ಮೇಲ್ಗಡೆ ಪ್ಲೇಟ್? ಅದೇ ಇದು ರೆಡಿಮೇಡ್ ವಾಲ್ಸ್. ಇದು ಮನೆ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ವೇಸ್ಟ್ ಪೀಸ್ ಉಳೀತು.
ಅಲ್ಲ, ಇದು ಇದು ಇದು
ಹಾಂ, ಅವ್ರು ಕೇಳ್ತಾ ಇರೋದು.
ಹಾಂ, ಇದು ಪ್ಲೇಟ್ ಅದರೊಟ್ಟಿಗೆ ಬರುತ್ತೆ.
ಅದು ಇಷ್ಟು ಹಿಂಗೆ ಬರುತ್ತೆ.
ಹಾಂ, ಇದು ಪ್ಲಾಸ್ಟರ್, ಇದು ಪ್ಲಾಸ್ಟರ್ ಪೀಸ್ ಇದು.
ಹಾಂ ಹಾಂ, ಪ್ಲಾಸ್ಟರ್ ಪ್ಲಾಸ್ಟರ್
ಇಲ್ಲೊಂದು ಪ್ಲಾಸ್ಟರ್, ಇಲ್ಲೊಂದು ಪ್ಲಾಸ್ಟರ್.
ಇಲ್ಲ, ಈಗ ಈಗ ದನಗಳು ಏನಾದ್ರು ಗುದ್ದಿದ್ರೆ ಮಾಡಿದ್ರೆ ಏನೂ ಆಗಲ್ಲ.
ಏನಾಗಲ್ಲ. ನಿಮ್ಮ ಕಂಟೈನರ್ಗೆ ಏನಾದರೂ ಆದರೂ ಆಗ್ಬೋದು. ಅಕಸ್ಮಾತ್ ಅವರು 0.5 ಉಪಯೋಗಿಸಿದ್ರೆ. 0.8 ಉಪಯೋಗಿಸಿದ್ರೆ ಏನಾಗಲ್ಲ. 0.5 8 ಉಪಯೋಗಿಸಲ್ಲ ಅವರು ಖಂಡಿತ.
ಹ್ಮ್.
ಪಾಯಿಂಟ್.
ಪಾಯಿಂಟ್.
ಬನ್ನಿ, ಒಂದು ಪ್ರದಕ್ಷಿಣೆ ಹಾಕ್ಬಿಡೋಣ ಮನೆದು. ಇದರೊಳಗಡೆ 2 ಬೆಡ್ರೂಮ್ ಇದೆ, 2 ಟಾಯ್ಲೆಟ್ ಇದೆ, ಒಂದು ಕಿಚನ್ನು, ಒಂದು ಹಾಲ್ ಇದೆ. ಅಡುಗೆ ಇದನ್ನು ಸಿಲಿಂಡರ್ ಇಡಲಿಕ್ಕೆ ನೋಡಿ ಇದೇ ಶೀಟನ್ನೇ ಅವ್ರು ಉಪಯೋಗಿಸಿರೋಂಥದ್ದು. ಈ ಶೀಟ್ ಏನು ಕಾಣಿಸ್ತಿಲ್ಲ, ಇಷ್ಟೇ ದಪ್ಪದ ಗೋಡೆ ಅಂತ ಬರೋಂಥದ್ದು. ಆನೆ ಗುದ್ದಿದ್ರೆ ಏನಾಗಲ್ಲ, ಆನೆಗೆ ಏನಾರು ಆಗಬೇಕು ಅಂತ ಅವ್ರು ಹೇಳ್ತಾರೆ ತಮಾಷೆಗೆ. ಹಾಗಾಗಿ ಎಲ್ಲರಿಗೂ ನೀರಿನ ಟ್ಯಾಂಕ್ ಎಲ್ಲಿಡ್ತಾರಪ್ಪ ಅಂತೇಳಿ ಯೋಚನೆ ಇರುತ್ತೆ. ಮತ್ತು ನೋಡಿ ಯಾವ ರೀತಿಲಿ ಕೂರಿಸ್ತಿದ್ದಾರೆ. ಪೂರ್ತಿ ಸೋಲಾರ್ದು ಇದೆ ಅದರೊಳಗೆ, ನೀರನ್ನ ಬಿಸಿ ನೀರಿನ ವ್ಯವಸ್ಥೆ ಆಗಿರ್ಬೋದು. ಮತ್ತು ಇದ್ರ ಮೇಲೂ ಸಹ ಸೋಲಾರ್ ಪ್ಲೇಟ್ಸನ್ನು ಅವ್ರು ಇದು ಮಾಡ್ಕೋಬೋದು ನಾವು ಅಲ್ಲಿನೂ. ಇದು ಹಿಂದಿನ ಗೋಡೆ, ಮನೆ ಹಿಂದಿನ ಗೋಡೆ ಪ್ಲಂಬರಿಂಗ್ ಎಲ್ಲ ಕ್ಲೀನಾಗಿ ಕಾಣಿಸ್ತಿದೆಯಲ್ಲ ಕಣ್ಣಿಗೆ. ಈ ಮನೆ ಒಳಗಡೆ ಚಿಪ್ಪಿಂಗ್ ಮಾಡಿ ಸೇರಿಸೋದಕ್ಕಿಂತ ಗೋಡೆ ಮೇಲೆ ಸೇರಿಸ್ತಾ ಹೋದರೆ ನಮಗೆ ಎಲ್ಲಾದರೂ ಲೀಕೇಜ್ ಬಂದರೆ ಏನಾರು ಮಾಡಿದರೆ ತಕ್ಷಣ ಅಲ್ಲೇ ಚೇಂಜ್ ಮಾಡ್ಬೋದು ಇವತ್ತಿನ ವ್ಯವಸ್ಥೆನಲ್ಲಿ. ಹಾಗಾಗಿ ನೋಡಿ
ಇಲ್ಲಿ ಶೀಟ್ ಕಾಣಿಸ್ತಾ ಇದೆ ನೋಡಿ, ಇಷ್ಟು ದಪ್ಪ ಶೀಟ್ ಇರುತ್ತೆ ಅದು. ಹಾಗಾಗಿ ಮಳೆಯ ಶಬ್ದ ಬರೋದಾಗಲಿ, ಹೀಟ್ ಆಗೋದಾಗಲಿ, ಅಪ್ಪ ಇದು ಶೀಟಿನ ಮನೆ ಹೇಗಪ್ಪ ಇದರಲ್ಲೆಲ್ಲ ಬಿಸಿ ಆದರೆ ಬಿಸಿಗೆ ಜಾಸ್ತಿ ಆದರೆ ಅಂತ ಅನ್ಕೋಬೋದು. ಇಲ್ಲಿ ಯಾವುದೇ ಟೆಂಪ್ರೇಚರು ಹೊರಗಡೆ ಟೆಂಪ್ರೇಚರ್ಗಿಂತ 2ರಿಂದ 3 ಡಿಗ್ರಿ ಕಡಿಮೆ ಇರುತ್ತೆ ಹೊರತು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ವಿಜ್ಞಾನ ಮುಂದುವರೆದಿದೆ, ನಾವು ಅದನ್ನ ಒಪ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನೀರಿನ ಸಂಪೂರ್ಣ ಸಹ ಒಂದು ಸಿಮೆಂಟ್ ಪೈಪನ್ನು ಇಟ್ಟುಬಿಟ್ಟು ಅದ್ರ ಮೇಲೆ ಒಂದು ಸ್ಲ್ಯಾಬ್ ಮಾಡಿದ್ದಾರೆ. ತುಂಬ ಸುಂದರವಾಗಿ ನೀರಿನ ತೊಟ್ಟಿ ಕಟ್ಟಬೇಕು, ಸೆಂಟ್ರಿಂಗ್ ಹಾಕಬೇಕು, ಆ ಥರದ್ದು ಯಾವುದೂ ಇಲ್ಲ. ಹಾಗಾಗಿ ಅದೆಲ್ಲ ಚೆನ್ನಾಗಿದೆ. ಮನೆ ಮುಂದೆನೂ ಆ ವ್ಯಕ್ತಿ ಜೀವನ ಅನುಭವಿಸ್ಲಿಕ್ಕೆ ಒಂದು ಸ್ವಿಮ್ಮಿಂಗ್ ಪೂಲ್ ಸಣ್ಣದೊಂದು ಸರಳವಾದ ಒಂದು 5-6 ಲಕ್ಷ ಖರ್ಚು ಮಾಡಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ. ಅದು ಅವರ ವೈಯಕ್ತಿಕ. ನೋಡ್ಬೋದು ಹೇಗೆ ಅಲ್ಲೊಂದು ಕಂಟೈನರ್ ಹೌಸ್ ಇಟ್ಕೊಂಡು ಜಿಮ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ನೋಡಿ ಮರ, ಲೋಕಲ್ ಸಿಕ್ಕಂಥ ಮರ ಉಪಯೋಗಿಸ್ಕೊಂಡು ಒಂದು ಚೇರು, ಒಂದು ಕಾಫಿ ಟೇಬಲ್ಲು, ಮತ್ತು ಹೊರಗಡೆ ರಕ್ಷಣೆಗೆ ಕಬ್ಬಿಣದ ಗೇಟು, ಹೀಗೆ ಎಲ್ಲದನ್ನು ಆ ವ್ಯಕ್ತಿ ಅಲ್ಲಿ ಅವ್ರದ್ದೊಂದು ಕಾರ್ ಶೆಡ್ ಇದೆ, ಅಲ್ಲಿ ಬೇಕಾದಂಥ ಕೃಷಿ ಬೇಕಾಗಿರೋಂಥ ಎಲ್ಲ ಇನ್ಸ್ಟ್ರೂಮೆಂಟ್ಗಳನ್ನ ಅಲ್ಲಿ ಇಟ್ಟಿದ್ದಾರೆ. ಹೀಗೆ ಒಬ್ಬ ವ್ಯಕ್ತಿ ಜೀವನವನ್ನು ಅನುಭವಿಸ್ಬೇಕು ಅಂತಂದರೆ ಯಾವ ರೀತಿಯಿಂದ ಸಾಧ್ಯತೆ ಇದೆ. ಹಾಗಾಗಿ ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.